ಯಾವ ಥರ ಅಂದರೆ ತುಂಬ ತುಂಬಾ ಬೇಜಾರಾಗ್ತಿದೆ ಸ್ವಿಗ್ಗಿಯಿಂದ ನೋಡುವಾಗ. ಯಾಕಂದರೆ ನೋಡಿ, ನಿನ್ನೆ ಆಗಿದ್ದು ಅರ್ನಿಂಗ್ಸು, ಇವತ್ತಿದ್ದು ನೋಡಿ, ಲಾಗಿನ್ ಒನ್ ಅವರ್ ಟ್ವೆಂಟಿ ಒನ್ ನಿಮಿಷ ಆಗಿದೆ, ಮಿನಿಟ್ಸ್ ಆಗಿದೆ. ನೋಡಿ ಯಾವ ಥರ ಅಂದರೆ ನೋಡಿ, ಒನ್ ಅವರ್ ಝೀರೋ ಅರ್ನಿಂಗ್ಸ್ ಇಲ್ಲ ಇವತ್ತು. ಕಾದು ಕಾದು ಸುಸ್ತಾಯಿತು. ನಿನ್ನೆದು ಅರ್ನಿಂಗ್ಸ್ ಐನೂರ ಐವತ್ತೆಂಟು. ನೋಡಿ, ನಿನ್ನೆಯಿಂದ ಎಲ್ಲರಿಗೆ ಬ್ಯಾಗ್ ಅಂತೆ, ಕಂಪ್ಲೇಂಟ್ ಅಂತೆ, ಏನಂತ ಗೊತ್ತಾಗ್ತಿಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಎಲ್ಲರಿಗೂ ಪೆನಾಲ್ಟಿ ಬೀಳ್ತಾ ಇದೆ. ಇದನ್ನು ಕೇಳಿದರೆ ಹೇಳ್ತಾರೆ, ಇದು ನೀವು ಬ್ಯಾಗ್ ಹಾಕಲಿಲ್ಲ ಕರೆಕ್ಟಾಗಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದು ಕೇಳುವವರಿಲ್ಲ, ಹೇಳುವವರಿಲ್ಲ ಸ್ವಿಗ್ಗಿ ಕಂಪನಿಯವರಿಗೆ. ಇನ್ನು ಮ್ಯಾನೇಜರ್ ಅಂತ ಕಾಲ್ ಮಾಡಿದರೆ ಒಂದು ರಿಪ್ಲೈ ಇಲ್ಲ, ಏನೂ ಇಲ್ಲ. ನೋಡಿ ಯಾವ ಥರ, ನಂದು ಒಬ್ಬನಿದ್ದಲ್ಲ, ಒಂದು ಹತ್ತು ಜನದ್ದು ಈ ಥರನೇ ಬರ್ತಾ ಇದೆ. ಅವ್ರದ್ದು ಆ್ಯಪೇ ಹ್ಯಾಂಗ್ ಆಗ್ತಾಯಿದೆ, ಏನಂತ ವಿಷಯನೂ ತಿಳಿಸ್ತಾ ಇಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ. ಈ ಥರ ಆದರೆ ಏನು ನಾವು ಹೇಗೆ ದುಡಿಯೋದು? ಈ ಥರ ಹ್ಯಾಂಗ್ ಆದರೆ ಅವ್ರದ್ದೇ ಆ್ಯಕ್ಷನ್ ತೊಗೊಳ್ತಾರೆ. ಏನಂತ ಕೇಳಿದರೆ ಅವ್ರದ್ದೇ ಒಂದು ಬೇರೆಯೇ ಇರುತ್ತೆ ರೀಸನು, ನಾವು ಕೊಟ್ಟ ರೀಸನ್ ಸರಿ ಇರಲ್ಲ ಅಂತ ಹೇಳ್ತಾರೆ. ನಾವೇನು ಮಾಡಲಿಕ್ಕಾಗುತ್ತೆ?